ಸಂಚಿತ ನಿಧಿಗೆ ಬರುವಂತಹ ಜಮೆ ಆಗುವ ಆಗಬೇಕಾದ ಮೊತ್ತವನ್ನ ಶಾಸಕರಿಗೆ ಹೇಳಬೇಕು ಅಂತನ್ನೋ ಕಾರಣಕ್ಕೆ ಅವರು ಇದನ್ನ ದುರುದ್ದೇಶದಿಂದ ಬೇರೆ ಕಡೆ ಡೈವರ್ಟ್ ಮಾಡಿದ್ರು ಅಂತ ಅನ್ಬೋದು.
ಬೇರೆ ಕಡೆ ಡೈವರ್ಟ್ ಮಾಡಿ ಅದನ್ನು ನಮ್ಮ ಜನಕ್ಕೆ ದುಡ್ಡು ಕೊಟ್ಟಿದ್ದಿದ್ರೆ ನಂಗೇನು ಬೇಜಾರಿಲ್ಲ. ಆದರೆ ನಂಗೆ ಇಲ್ಲಿವರೆಗೂ ಆ ದುಡ್ಡು ಎಲ್ಲೋಯ್ತು ಅಂತ ಹೇಳ್ತಾ ಇಲ್ಲ. ಆ ದುಡ್ಡು ಎಲ್ಲ ಎಲ್ಲೋಯ್ತು ಅಂತ ನನಗಿನ್ನೂ ಕೊಟ್ಟಿಲ್ಲ. ಜನರ ಏನು ನೀವು ಅವರ ಕಣ್ಣನ್ನು ಒರೆಸ್ಬೇಕು ಅನ್ನುವಂಥದ್ದು ಏನು ಉದ್ದೇಶ ಆಯಿತು, ಇವತ್ತು ಈ ಇಲ್ಲದೇ ಇರುವಂತಹ ನೀರನ್ನು ಇವತ್ತು ಬರ್ಸ್ತಾ ಇರುವಂತಹ ಸ್ಥಿತಿಲಿ ಇವತ್ತು ರಾಜ್ಯ ಸರ್ಕಾರ ಪಣ ಒತ್ತಿದೆ.
ರಾಜ್ಯ ಸರ್ಕಾರದ ಖಜಾನೆ ಖಾಲಿ ಆಗ್ತಿದೆ, ಅದಕ್ಕೆ ಲೆಕ್ಕ ಇಲ್ಲ. ಸಾಲು ಸಾಲು ಭ್ರಷ್ಟಾಚಾರ, ಅಭಿವೃದ್ಧಿ ಮಾತ್ರ ಶೂನ್ಯ ಸಾಧನೆ. ಸದನದಲ್ಲಿ ಮೇಲ್ಮನೆ ಮತ್ತು ಕೆಳಮನೆ, ಪರಿಷತ್ತು ಮತ್ತು ವಿಧಾನಸಭೆಯಲ್ಲಿ ಕೇಳಿದ ಪ್ರಶ್ನೆಗಳಿಗೆ ಹಾರಿಕೆಯ ಉತ್ತರ ಮತ್ತು ಉತ್ತರ ನೀಡದಿರುವುದು ಇದು ಸರ್ಕಾರದ ಚಾಳಿಯಾಗಿ ಉಳಿದಿದೆ. ಪ್ರಶ್ನೆಗಳಿಗೆ ಉತ್ತರವಿಲ್ಲದೆ ಎಲ್ಲಿ ಸಿಕ್ಕಿ ಹಾಕಿಕೊಳ್ಳುತ್ತೇವೆ ಅಂತನ್ನುವ ಭಯದಲ್ಲಿ ನುಣುಚಿಕೊಳ್ಳುತ್ತಿದೆ. ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಮತ್ತು ಗ್ರಾಮ ಪಂಚಾಯತ್ಗಳಲ್ಲಿನ ಅನುದಾನಗಳು, ಅಂದರೆ ಮೀಸಲಿಟ್ಟ ಅನುದಾನಗಳು ಮತ್ತು ಅದರ ಬಳಕೆ, ದುರ್ಬಳಕೆ, ಈ ಎಲ್ಲ ವಿಚಾರಗಳ ಬಗ್ಗೆ ಸವಿಸ್ತಾರವಾಗಿ ಜನಸಾಮಾನ್ಯರಿಗೆ ತಿಳಿಯುವ ನಿಟ್ಟಿನಲ್ಲಿ ಮೊನ್ನೆ ನಡೆದ ವಿಧಾನಸಭೆಯ ಕಲಾಪದ ವಿಷಯಗಳ ಜೊತೆ ನಮ್ಮೊಂದಿಗೆ ಅನೇಕ ವಿಚಾರಗಳನ್ನು ಹಂಚಿಕೊಳ್ಳಲು ಬಂದಿದ್ದಾರೆ ಶ್ರೀಯುತ ಡಿ ಎಸ್ ಅರುಣ್, ಶಾಸಕರು, ವಿಧಾನ ಪರಿಷತ್. ಸರ್, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಸರಿ, ಜನಸಾಮಾನ್ಯರಿಗೆ ಅನೇಕ ವಿಚಾರಗಳು ಅರ್ಥ ಆಗೋದಿಲ್ಲ. ಬಜೆಟಿಗೆ ಸಂಬಂಧಪಟ್ಟಿದ್ದು, ಅನುದಾನಕ್ಕೆ ಸಂಬಂಧಪಟ್ಟಿದ್ದು, ಖಜಾನೆಯಲ್ಲಿ ಮೀಸಲಿರ್ತಕ್ಕಂತಹ ಹಣದ ಬಗ್ಗೆ ಸಾಮಾನ್ಯ ಜನರಿಗೆ ಗೊತ್ತಾಗೋದಿಲ್ಲ. ಈಗ ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿಯಲ್ಲಿ ಖರ್ಚಾಗದೆ ಉಳಿದ ಅನುದಾನಗಳ ಬಗ್ಗೆ ಮತ್ತು ಅದರ ವ್ಯಾಪ್ತಿ ಹೇಗಿರ್ತದೆ, ಅದು ಹೇಗೆ ಖರ್ಚು ಲೆಕ್ಕವನ್ನು ಸಂಚಯ ನಿಧಿಯಾಗಿ ಹೇಗೆ, ಇದ್ರ ಬಗ್ಗೆ ಸವಿಸ್ತಾರವಾಗಿ ಸ್ವಲ್ಪ ಜನಸಾಮಾನ್ಯರಿಗೆ ಏನಾಗಿದೆ ಸರ್ಕಾರದಲ್ಲಿ ಲೋಪದೋಷ, ಏನು ಕಳ್ಳಾಟ ಆಡ್ತಿದ್ದಾರೆ ಸರ್ಕಾರದವರು, ಈ ಎಲ್ಲ ಸಮಗ್ರ ವಿಚಾರವನ್ನು ನೀವು ಹೇಳಬೇಕಾಗಿದೆ.
ಒಂದು ನೀವು ಹೇಳ್ದಂಗೆ ಸಾಮಾನ್ಯ ಜನಕ್ಕೆ ಒಂದು ಬಜೆಟ್ ಅಂದರೆ ಕರ್ನಾಟಕದ ಬಜೆಟ್ ಮೂರು ಲಕ್ಷದ ಮೂವತ್ತು ಸಾವಿರ ಕೋಟಿ ಅಂದರೆ ಎಷ್ಟು ಸೊನ್ನೆಗಳಿರುತ್ತೆ ಅನ್ನೋದು ತುಂಬ ಜನಕ್ಕೆ ಗೊತ್ತಿರಲ್ಲ. ಅದು ಯಾವ ರೀತಿ ಬರುತ್ತೆ ಸರ್ಕಾರಕ್ಕೆ, ಯಾವ ರೀತಿ ಖರ್ಚಾಗುತ್ತೆ. ಒಬ್ಬ ಸಾಮಾನ್ಯ ಜನಕ್ಕೆ ಹೇಳಬೇಕು ಅಂದರೆ ಒಂದು ಮನೆಯಲ್ಲಿ ನನಗೆ ಬರುವಂಥ ಹತ್ತು ಸಾವಿರ ರೂಪಾಯಿ ಸಂಬಳದಲ್ಲಿ ನಾನು ಏನೇನಕ್ಕೆ ಖರ್ಚು ಮಾಡ್ತೀನಿ ಅಂದರೆ, ನಂದು ರೆಗ್ಯುಲರಾಗಿ ಖರ್ಚಾಗುವಂಥದ್ದು ಹಾಲಿಗಾಗುತ್ತೆ, ನನ್ನ ಊಟ ತಿಂಡಿಗಾಗುತ್ತೆ, ನನ್ನ ಕರೆಂಟ್ ಬಿಲ್ಲಿಗಾಗುತ್ತೆ, ಮಕ್ಕಳ ಫೀಸಿಗಾಗುತ್ತೆ, ಇದೆಲ್ಲ ರೆಗ್ಯುಲರಾಗಿ ಹಾಕೊಂಡಾಗ ಆ ಎರಡು ಸಾವಿರ ರೂಪಾಯಿ ಜಾಸ್ತಿ ಇದ್ದರೆ ಅದನ್ನೇನು ಮಾಡಬೇಕು ಅನ್ನೋವಂಥದ್ದನ್ನು ತೋರಿಸ್ಬೇಕು ಅವನು, ಅಂದರೆ ನಾನು ಎಲ್ಲಿಂದ ತರ್ತೇನೆ ಅಂತ. ಹೀಗೆ ಸರ್ಕಾರನೂ ಒಂದು ರೀತಿಯಾಗಿ ಒಂದು ಮನೆಗೆ ಒಂದು ಬಜೆಟ್ ಮಾಡಬೇಕಾದ್ರೆ ಮಾಡುವಂಥದ್ದು. ಹಾಗೆ ನಮ್ಮ ರಾಜ್ಯ ಸರ್ಕಾರನೂ ಈಗಾಗಲೇ ಮೂರು ಲಕ್ಷದ ಮೂವತ್ತೇಳು ಸಾವಿರ ಕೋಟಿ ಬಜೆಟನ್ನು ಮಾನ್ಯ ಸಿದ್ದರಾಮಯ್ಯನವರು ಕೂಡ ಇದೇ ರೀತಿ ಮಾಡ್ತಾರೆ. ಹಾಗೆ ಇದು ನೇರವಾಗಿ ನಾನು ನನ್ನ ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತಿಗೆ ಬರೋದಾದರೆ ನಿಮಗೆ ಗೊತ್ತಿರೋ ಹಂಗೆ ಜಿಲ್ಲಾ ಪಂಚಾಯತ್ ಕಳೆದ ಎರಡು ವರ್ಷದಿಂದ ಇಲ್ಲ, ನಮ್ಮ ಮೂರು ವರ್ಷದಿಂದ ಜಿಲ್ಲಾ ಪಂಚಾಯತು ವ್ಯಾಪ್ತಿ ಎಲ್ಲೂ ಎಲ್ಲೂ ಎಲೆಕ್ಷನ್ ನಡೆದಿಲ್ಲ. ಅದಕ್ಕೆ ಬೇರೆ ಬೇರೆ ರೀಸನ್ಸ್ ಇದ್ದಾವೆ. ಹಾಗೆ ನಾನು ಡಿ ಕಳೆದ ಡಿಸೆಂಬರ್ ಬೆಳಗಾಂ ಅಧಿವೇಶನದಲ್ಲಿ ಝೆಡ್ ಪಿ ಟಿ ಪಿಯಲ್ಲಿ, ಯಾಕೆ ಅಂದರೆ ಅದು ಆ್ಯಕ್ಟಿವ್ ಇಲ್ಲ, ಒಬ್ಬ ಅಧ್ಯಕ್ಷ ಇಲ್ಲ, ಹಾಗಾಗಿ ಝೆಡ್ ಪಿ ಟಿ ಪಿಲಿ ಎಷ್ಟು ಹಣ ಉಳಿಕೆ ಆಗಿದೆ ಇಡೀ ರಾಜ್ಯದಲ್ಲಿ ಅಂತ ಕೇಳಿದಂಥದ್ದು. ಆದರೆ ಅದು ಉಳಿಕೆ ಆದದ್ದು ಯಾಕೆ ಉಳಿಕೆ ಆಗುತ್ತೆ ಅನ್ನೋದು ನನಗೆ ಗೊತ್ತಿತ್ತು. ಅಂದರೆ ಒಬ್ಬ ಬಜೆಟ್ ಮಾಡ್ಬೇಕಾದ್ರೆ ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ತೆರಡು ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡು ಮಾಡ್ಬೇಕಾರೆ ಇದಕ್ಕೆಲ್ಲ ಅದು ಫಿಕ್ಸೆಡ್ ಅವರಿಗೆ ಖರ್ಚಾಗಬೇಕಾಗಿರೋವಂಥದ್ದನ್ನು ದುಡ್ಡನ್ನು ಕೊಡಬೇಕಾಗತ್ತೆ, ಅದಕ್ಕೆ ಬೇರೆ ಅದಕ್ಕೆ ಬಳಕೆ ಮಾಡೋಂಗಿಲ್ಲ, ಝೆಡ್ ಪಿ ಟಿ ಪಿಗೆ ಅಂತಲೇ ಕೊಡಬೇಕಾಗತ್ತೆ. ಹಾಗಾಗಿ ನನಗೆ ಗೊತ್ತಿತ್ತು ಇಪ್ಪತ್ತೆರಡು ಇಪ್ಪತ್ತ್ಮೂರಲ್ಲಿ ಅದು ಝೆಡ್ ಪಿ ಟಿ ಪಿ ಇಲ್ಲ, ಅದ್ರದ್ದು ಬೋರ್ಡ್ ಇಲ್ಲ, ಸೊ ಅಲ್ಲಾಗಿ ಅಲ್ಲಿ ಉಳಿಲೇಬೇಕು ಅನ್ನೋವಂಥದ್ದು ನಾನು ಕೇಳಿದಂಥದ್ದು. ಹಾಗಾಗಿ ಝೆಡ್ ಪಿ ಟಿ ಪಿಲಿ ಇಷ್ಟು ಹಣ ಉಳಿಕೆ ಆಗಿದೆ, ಝೆಡ್ ಪಿಲಿ ನಾನ್ನೂರು ಚಿಲ್ಲರೆ, ಟಿ ಪಿಲಿ ಸಾವಿರದ ನಾನ್ನೂರ ತೊಂಬತ್ನಾಲ್ಕು ಉಳಿಕೆ ಆಗಿದೆ ಅಂತ ಕೊಟ್ಟರು. ಅಂದರೆ ಈ ದುಡ್ಡನ್ನು ಯಾವ ರೀತಿ ಏನಕ್ಕೆ ಉಳಿಕೆ ಆಗುತ್ತೆ ಅನ್ನೋವಂಥದ್ದನ್ನು ಜನಸಾಮಾನ್ಯರಿಗೆ ಗೊತ್ತಿರಲ್ಲ. ಅದನ್ನು ಬಜೆಟನ್ನು ಹೆಂಗೆ ಮಾಡ್ತಾರೆ ಅಂದರೆ ಈ ಇಡೀ ಒಂದು ವರ್ಷದ ಯಾವ್ಯಾವ ಇಲಾಖೆಗಳಿಗೆ ಅವರಿಗೆ ಫಿಕ್ಸೆಡ್ ಎಕ್ಸ್ಪೆಂಡಿಚರ್ ಇರುತ್ತೆ, ಅದು ಗೊತ್ತಿರುತ್ತೆ ಅವ್ರಿಗೆ. ಆ ಆ ಇಲಾಖೆವಾರು ಅವರು ಕೊಟ್ಬಿಡ್ತಾರೆ. ಹಾಗೆ ಈ ಹೆಚ್ಚಿಗೆ ಏನಾದ್ರೂ ಖರ್ಚಾಗೋದಾದರೆ ನಾವು ನಾವು ಸೆಂಟ್ರಲ್ ಗೌರ್ಮೆಂಟಿಂದನೋ ವರ್ಲ್ಡ್ ಬ್ಯಾಂಕಿಂದನೋ ಅದಕ್ಕೆ ದುಡ್ಡನ್ನು ಬಜೆಟಲ್ಲಿ ಮಾಡಿರ್ತಾರೆ. ಬಜೆಟ್ ಒಂದು ಭಾಗದಲ್ಲಾದರೆ ಅದು ಫೈನಲ್ಲು ನಮಗೆ ಆ ವರ್ಷದ ಪೂರ್ತಿ ಆದಮೇಲೆ ಮೂರು ಲಕ್ಷದ ಮೂವತ್ತೇಳು ಸಾವಿರ ಕೋಟಿ, ಆ ಮೂರು ಲಕ್ಷದ ಮೂವತ್ತೇಳು ಸಾವಿರ ಕೋಟಿಲಿ ಎಷ್ಟು ದುಡ್ಡನ್ನು ನಾವು ಸಾಲದ ರೂಪದಲ್ಲಿ ತೊಗೊತೀವಿ, ಎಷ್ಟು ದುಡ್ಡು ನಮಗೆ ಖರ್ಚಾಗ್ದೇನೆ ಉಳಿಯೋ ಅಂಥದ್ದನ್ನು ಗೊತ್ತಾಗೋದಿಲ್ಲ. ಅಂದರೆ ನಾವು ಮೂರು ಮೂವತ್ತೇಳಕ್ಕೆ ನಾವು ತೊಗೊಂಡಿರ್ತೀವಿ, ನಮಗೆ ಇಷ್ಟು ಖರ್ಚಾಗುತ್ತೆ ಫಿಕ್ಸೆಡ್ ಎಕ್ಸ್ಪೆಂಡಿಚರು, ಅದಕ್ಕೆ ಇನ್ನು ಇಷ್ಟು ಸಾಲವನ್ನು ತೊಗೊತೀವಿ, ಆ ಸಾಲವನ್ನು ತಗೊಂಡು ಆ ಮೂರು ಮೂವತ್ತೇಳನ್ನು ಒಂದು ಬಜೆಟ್ ರೂಪದಲ್ಲಿ ನಾವು ಜನರಿಗೆ ತೋರಿಸುವಂಥದ್ದು. ಆದರೆ ಆ ವರ್ಷದ ಕೊನೆಯ ಹಂತಕ್ಕೆ ಅಂದರೆ ಮಾರ್ಚ್ ಮುಗಿದ ನಂತರ ಅವರಿಗೆ ಒಂದು ಗೊತ್ತಾಯ್ತು, ಅದು ಕೊನೆಯ ಮೂರು ತಿಂಗಳಲ್ಲಿ ನಾವು ಎಲ್ಲಿದ್ದೀವಿ ಅನ್ನೋವಂಥದ್ದನ್ನು ಕೂಡ ಸರ್ಕಾರಕ್ಕೆ ಗೊತ್ತಾಗುತ್ತೆ. ಮಾರ್ಚ್ ಮುಗಿದ ಮೇಲೆ ಮಾರ್ಚ್ ಮುಗಿದಾದ್ಮೇಲೆ ಒಂದು ಸಪ್ಲಿಮೆಂಟ್ರಿ ಬಜೆಟ್ ಅಂತ ಮಾಡ್ತಾರೆ. ಅಂದರೆ ಇಪ್ಪತ್ತೆರಡು ಇಪ್ಪತ್ತ್ಮೂರು ಆದಮೇಲೆ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕಕ್ಕೆ ಏನೇನು ಇಪ್ಪತ್ತೆರಡು ಇಪ್ಪತ್ತ್ಮೂರಲ್ಲಿ ನಮಗೆ ಎಷ್ಟು ಖರ್ಚಾಗಿತ್ತು, ಎಷ್ಟು ಏನಾರ ಉಳಿಕೆ ಆಗಿದೆಯಾ ಅಥವಾ ಅಡಿಷನಲ್ ಏನಾರ ನಾವು ಸಾಲ ಮಾಡಬೇಕಾಯ್ತಾ, ಅದನ್ನು ಕೂಡ ಸಪ್ಲಿಮೆಂಟ್ರಿ ಬಜೆಟಲ್ಲಿ ಅನ್ನೋದನ್ನು ಕೂಡ ಮಾಡ್ತೇವೆ. ಹೀಗೆ ಬಜೆಟ್ ಅನ್ನುವಂಥದ್ದು ಜನಸಾಮಾನ್ಯರಿಗೆ ತನ್ನ ಮನೆಯಲ್ಲಿ ಹೆಂಗೆ ಒಬ್ಬ ವ್ಯಕ್ತಿ ತನ್ನ ಬಜೆಟನ್ನು ಮಾಡ್ಕೊಂತಾನೆ, ಹಾಗೆ ಸರ್ಕಾರದ ಬಜೆಟನ್ನು ಮಾಡುವಂಥ ಹಲವಾರು ಇಲಾಖೆಗಳಿಂದ ಕ್ರೋಢೀಕರಣ ಮಾಡಿ ಒಂದು ಫೈನಾನ್ಸ್ ಡಿಪಾರ್ಟ್ಮೆಂಟಲ್ಲಿ ಮಾಡುವಂಥದ್ದು. ಹೀಗೆ ಅದು ನಾವು ಝೆಡ್ ಪಿ ಟಿ ಪಿ ನಾನು ಕೇಳಿದಂಥದ್ದು ಕ್ವಶನಿಗೆ ಈಗಾಗಲೇ ಅವರು ಉತ್ತರ ಕೊಟ್ಟರು ಡಿಸೆಂಬರಲ್ಲಿ. ಭಾಳ ಆಶ್ಚರ್ಯ ಅಂದರೆ ಫೈನಾನ್ಸ್ ಮಿನಿಸ್ಟ್ರು ಇವತ್ತಿನ ನಮ್ಮ ಸಿದ್ದರಾಮಯ್ಯನವ್ರ ಕೈಯಲ್ಲೇ ಇದೆ, ಹದಿನೈದು ಬಜೆಟನ್ನು ಕೊಟ್ಟಿರೋವಂಥದ್ದು. ಒಂದು ನನಗೆ ಅದಕ್ಕೊಂದು ಕಡತಕ್ಕೆ ನನಗೆ ಕೊಟ್ಟಂಥ ಉತ್ತರ ಅಂದರೆ ನನಗೆ ಡಿಸೆಂಬರಲ್ಲಿ ಕೊಡ್ತಾರೆ. ಡಿಸೆಂಬರಲ್ಲಿ ಕೊಟ್ಟಾಗ ಕ ಅದಕ್ಕೆ ಕೊಟ್ಟಂತಹ ಉತ್ತರಕ್ಕೆ ಭಾಳ ಕ್ಲಿಯರಾಗಿ ಝೆಡ್ ಪಿಲಿ ಇಷ್ಟು ಕೋಟಿ, ಟಿ ಪಿಲಿ ಇಷ್ಟು ಕೋಟಿ, ಆಮೇಲೆ ನಾನು ಜೊತೆಗೆ ನಿಗಮಗಳಿದ್ದಾವೆ. ಯಾಕೆ ಈ ಈ ಟೈಮಿಗೆ ನಿಗಮಗಳ ಬಗ್ಗೆ ಭಾಳ ಹೆಚ್ಚು ಚರ್ಚೆ ಆಗ್ತಾ ಇದೆ ಅಂದರೆ, ಮಹರ್ಷಿ ವಾಲ್ಮೀಕಿ ನಿಗಮದ ಬಗ್ಗೆ ಭಾಳಷ್ಟು ಚರ್ಚೆ ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ನಡೀತಾ ಇದೆ. ಅಂದರೆ ಆ ನಿಗಮಗಳಲ್ಲೂ ಕೂಡ ನಿಗಮ ಹೆಂಗೆ ಅಂದರೆ it's an independent body. ನಾನು ಅದನ್ನು ಕೇಳಿದ್ದೆ, ನಿಗಮಗಳಲ್ಲಿ ಇಷ್ಟೊಂದು ನಿಗಮಗಳಿದ್ದಾವೆ, ಆ ನಿಗಮಕ್ಕೆ ನೀವು ಈಗಾಗಲೇ ದುಡ್ಡು ಕೊಟ್ಟಿದ್ರಿ. ಭಾಳ ನಾವು ನೋಡಬೇಕಾಗಿರೋದು ಇಪ್ಪತ್ತೆರಡು ಇಪ್ಪತ್ತ್ಮೂರು ಬಸವರಾಜ ಬೊಮ್ಮಾಯಿಯವ್ರ ಕಾಲ ಅದು. ಇಪ್ಪತ್ತ್ಮೂರು ಮೇಯಲ್ಲಿ ಮಾನ್ಯ ಸಿದ್ದರಾಮಯ್ಯನವರು ಈ ರಾಜ್ಯದ ಮುಖ್ಯಮಂತ್ರಿ ಆಗ್ತಾರೆ. ಇಪ್ಪತ್ತೆರಡು ಇಪ್ಪತ್ತ್ಮೂರು ಮಾರ್ಚ್ ತಿಂಗಳ ಮೂವತ್ತೊಂದಕ್ಕೆ ತನಕ ನಮ್ಮ ರಾಜ್ಯದಲ್ಲಿ ಮಾನ್ಯ ಬಸವರಾಜ ಬೊಮ್ಮಾಯಿಯವರು ಇದ್ದರು. ಅವರು ಕೊನೆಯ ಹಂತಕ್ಕೆ ಒಂದು ಸಪ್ಲಿಮೆಂಟ್ರಿ ಬಜೆಟನ್ನು ಮಾಡಬೇಕಾದ್ರೆ ಅವ್ರ ಎಕ್ಸ್ಪೆಂಡಿಚರ್ ಎಷ್ಟು ಆಗುತ್ತೆ ಅನ್ನೋದನ್ನು ಒಂದು ಭಾಗ, ಎಷ್ಟು ಇನ್ಕಮ್ ಬರುತ್ತೆ, ಬಜೆಟೆಡ್ ಇನ್ಕಮ್ ಅಂದರೆ ಈ ವರ್ಷಕ್ಕೆ ಎಷ್ಟು ಇನ್ಕಮ್ ಬರುತ್ತೆ ಅನ್ನೋವಂಥದ್ದನ್ನು ಅವರೊಂದು ಮಾಡಿರ್ತಾರೆ ಫಸ್ಟು. ಅದಕ್ಕಿಂತ ಜಾಸ್ತಿ ಇನ್ಕಮ್ಮು ಜಾಸ್ತಿ ಆಗುತ್ತೆ. ಅದು ಮಾನ್ಯ ಯಡಿಯೂರಪ್ಪನವರು ಅದೇ ಮಾಡಿದ್ದು, ಮಾನ್ಯ ಬಸವರಾಜ ಬೊಮ್ಮಾಯಿಯವರು ನಾವು ಅಂದ್ಕೊಂಡಿದ್ದಕ್ಕಿಂತ ಜಾಸ್ತಿ ಇನ್ಕಮನ್ನು ಮಾಡಿದ್ರು. ಮತ್ತು ಭಾಳ ವಿಶೇಷವಾಗಿ ಹಲವಾರು ವಿಷಯಗಳಿದೆ, ಆದರೆ ಭಾಳ ವಿಶೇಷವಾಗಿ ನೋಡಬೇಕಾಗಿರೋವಂಥದ್ದು ನಮಗೆ ಅಲೋಡು ಇಷ್ಟು ಸಾಲವನ್ನು ತಗೋಬೋದು, ನಮ್ಮ ಒಟ್ಟು ಜಿ ಡಿ ಪಿ ಅಥವಾ ನಮ್ಮ ಒಟ್ಟು ಬಜೆಟ್ ಇಷ್ಟು ಪರ್ಸೆಂಟೇಜು ನಾವು ನಾವು ಸಾಲವನ್ನು ತಗೋಬೋದು. ಇತಿಹಾಸದಲ್ಲಿ ಯಡಿಯೂರಪ್ಪನವರು ಮತ್ತು ಬಸವರಾಜ ಬೊಮ್ಮಾಯಿಯವರು ನಮಗೆ ಅಲೋಡ್ ಸಾಲಕ್ಕಿಂತ ಕಡಿಮೆ ತೊಗೊಂಡಿರುವಂಥದ್ದು. ಇವೆರಡನ್ನು ಭಾಳ ವಿಶೇಷವಾಗಿ ಈ ಎರಡು ಬಜೆಟಲ್ಲೂ ಯಡಿಯೂರಪ್ಪನವರ ಇಪ್ಪತ್ತು ಇಪ್ಪತ್ತೊಂದು, ಬಸವರಾಜ ಬೊಮ್ಮಾಯಿಯವರ ಇಪ್ಪತ್ತೆರಡು ಇಪ್ಪತ್ತ್ ಮೂರ ಒಟ್ಟು ಸಪ್ಲಿಮೆಂಟ್ರಿ ಬಜೆಟಲ್ಲಿ ನಾವು ನೋಡಬೇಕಾಗಿರುವಂಥದ್ದು. ನಾನು ಅದ್ರ ಮೇಲೆ ಇಪ್ಪತ್ತ್ಮೂರು ಡಿಸೆಂಬರ್, ಯಾಕಂದರೆ ನನಗೆ ಒಂದು ವಿಶ್ವಾಸ ಇತ್ತು, ಇದು ಟಿ ಪಿ ಝೆಡ್ ಪಿ ಇರಲಿಲ್ಲ. ನಾನು ಕೇಳಿದೆ ಇಪ್ಪತ್ತೆರಡು ಇಪ್ಪತ್ತ್ಮೂರಕ್ಕೆ ನೀವು ಎಷ್ಟು ಇದು ಅಂತ. ನಾನು ಬರೀ ಟಿ ಪಿದು ಹೇಳ್ತಾ ಹೋಗ್ತೀನಿ. ತಾಲೂಕ್ ಪಂಚಾಯತ್ತು ಇಲ್ಲದೇ ಇರೋ ಕಾರಣಕ್ಕೆ ಸಾವಿರದ ನಾನ್ನೂರ ತೊಂಬತ್ನಾಲ್ಕು ಕೋಟಿಗಳು ಉಳಿದಿದೆ ಅಂತ ನನಗೆ ಕೊಟ್ಟಿದ್ರು. ಎಷ್ಟು ಅಂದರೆ ಆ ಕಡತ ಆ ಕಡತ ಒಂದು ಸೃಜನೆ ಆಗುತ್ತೆ, ಅದು ಕಡತ ನಂಬರು ಕೊಡ್ತೀನಿ ನಾನು. ಆ ಕಡತ ನಾನು ಮತ್ತೆ ಇನ್ನೊಂದು ಸಲ ಈ ಕಡತ ನೀವು ಕೊಟ್ಟಿದ್ರಲ್ಲ ಅಂತ ಕೇಳಿದ್ರೆ ಆ ಕಡತ ಸಂಖ್ಯೆನೇ ಇಲ್ಲ ಅಂತ ಫೈನಾನ್ಸ್ ಡಿಪಾರ್ಟ್ಮೆಂಟವ್ರು ನನಗೆ ಉತ್ತರ ಕೊಟ್ಟಿದ್ದಾರೆ. ಅಂದರೆ ಹೆಂಗೆ ಅಂದರೆ, ಯಾಕೆ ಆ ದುಡ್ಡು ನಾನು ಭಾಳ ವಿಶೇಷವಾಗಿ ನೋಡ್ತಾ ಇರೋಂಥದ್ದು, ಈ ಸರ್ಕಾರ ಬರೋಕ್ಕಿಂತ ಮುಂಚೆ ಅವ್ರು ಹೇಳಿದ್ದು ಜನಕ್ಕೆ ನಾನು ಇಷ್ಟೆಲ್ಲ ಸ್ಕೀಮ್ಗಳನ್ನು ಇದೆಲ್ಲ ಕೊಡ್ತೀನಿ ಅಂತ. ಒಂದು ಬಜೆಟ್ ಮಾಡುವಂಥ ಒಬ್ಬ ಹದಿನೈದು ಸಲ ಬಜೆಟ್ ಮಂಡನೆ ಮಾಡಿರೋಂಥ ಒಬ್ಬರು ಸಿದ್ದರಾಮಯ್ಯನವರು, ನಾನು ಯಾಕೆ ಅವ್ರ ಮೇಲೆ ಬೇಜಾರು ಅಂದರೆ, ನನ್ನ ಬಜೆಟ್, ನನ್ನ ಸರ್ಕಾರ, ನನ್ನ ರಾಜ್ಯ ಯಾವ ಸ್ಥಿತಿಲಿದೆ ಅನ್ನೋವಂಥದ್ದನ್ನು ತೀರ್ಮಾನ ಮಾಡಬೇಕು. ನಾನು ಕೊಡ್ಬೋದಾ ಐವತ್ತೈದು ಸಾವಿರ ಕೋಟಿ, ಅರವತ್ತು ಸಾವಿರ ಕೋಟಿ ಜನಕ್ಕೆ ನಾನು ಹಿಂಗೆ ಕೊಡ್ಬೋದಾ ಅನ್ನೋದಕ್ಕೆ ನನ್ನ ಸ್ಥಿತಿನ ನಾನು ತುಂಬ ಚೆನ್ನಾಗಿದ್ದಾಗ ಮಾತ್ರ ನಾವು ಮುಂದುವರೆದಂತಹ ದೇಶಗಳು ಭಾಳ ಇದ್ದಾವೆ. ಅಲ್ಲಿ ಅಮೇರಿಕಾ ಅನ್ನುವಂಥದ್ದು, ಬ್ರಿಟಿಷ್ ಅಂಥ ಭಾಗದಲ್ಲಿ ಅದು ಮುಂದುವರೆದಿದ್ದಾರೆ. ಅವರಿಗೆ ಕೊಡೋಕ್ಕಾಗುವಂತಹ ಶಕ್ತಿ ಇರುವಂಥ ಎಕನಾಮಿ ಇದೆ. ಅದರೊಳಗೂ ಈಗ ನಾವು ನಾವು ಯಾವ ಸ್ಥಿತಿಲಿ ಇದ್ದೀವಿ ಅಂತ ನೋಡಬೇಕಿತ್ತು. ರಾಜ್ಯ ಎಷ್ಟು ಸಾಲವನ್ನು ಮಾಡುತ್ತೆ, ಸಾಲದ ಸಾಲ ಮಾಡಿ ಹಿಂಗೆ ಜನಕ್ಕೆ ಫ್ರೀ ಕೊಡೋದ್ರೊಳಗೆ ಎಷ್ಟು ಅವರೊಬ್ಬ ಎಕನಾಮಿಸ್ಟ್, ಒಬ್ಬರು ಫೈನಾನ್ಸ್ ಮಿನಿಸ್ಟ್ರು ಹದಿನೈದು ಬಾರಿ ಮನ್ನಣೆ ಮಾಡಿದರೆ ಅವ್ರಿಗೆ ಗೊತ್ತಾಗಬೇಕಿತ್ತು. ಅದನ್ನು ಫ್ರೀ ಬೀಸ್ಗಳನ್ನು ಮಾಡೋಕ್ಕೆ ಹೊರಟರು. ಭಾಳ ಒಳ್ಳೆಯ ಸ್ಕೀಮ್ಗಳು, ಅದರೊಳಗಡೆ ನಂದು ಡಿಸ್ಪ್ಯೂಟೇ ಇಲ್ಲ. ನಾನು ಯಾವಾಗ ಚೆನ್ನಾಗಿದ್ದಾಗ ಈ ಸ್ಕೀಮ್ಗಳನ್ನೆಲ್ಲ ಮಾಡಿ ಅಂತ ನಾವೇ ಹೇಳ್ಬ ಹೇಳ್ಬೋದು, ಇಂಥ ಇಂಥದನ್ನೆಲ್ಲ ಮಾಡಿ ಅಂತ. ಅವರು ಅದನ್ನು ಯೋಚನೆ ಮಾಡಲಿಲ್ಲ. ಜಸ್ಟ್ ಪವರ್ ಬರೋದಕ್ಕೆ ಎಲ್ಲದನ್ನು ಮಾಡಿದ್ರು. ಪವರಿಗೆ ಬಂದಾದಮೇಲೆ ನಂದೇನು ಅಂದರೆ ಎಲ್ಲೆಲ್ಲಿ ಉಳಿಕೆ ಆಗಿರೋದು ದುಡ್ಡುಗಳನ್ನು ಕೇಳಿದೆ ನಾನು. ಝೆಡ್ ಪಿ ಟಿ ಪಿ ಸಾವಿರದ ನಾನ್ನೂರ ತೊಂಬತ್ನಾಲ್ಕು ನಿಗಮ ಕೇಳಿದ್ದೆ, ನನಗೆ ಝೀರೋ ಅಂತ ಕೊಟ್ಟಿದ್ದಾರೆ. ಭಾಳ ಆಶ್ಚರ್ಯ ಅಂದರೆ ನಿಗಮ, ನಾನು ಒಂದು ನಿಗಮದ ಅಧ್ಯಕ್ಷ ಆಗಿದ್ದೆ. ಮಾರ್ಚ್ ಇಪ್ಪತ್ತೆರಡು ಇಪ್ಪತ್ತ್ಮೂರಕ್ಕೆ ನಾನು ಆ ಟೈಮಲ್ಲಿ ಇದ್ದಂತಹ ನಿಗಮದಲ್ಲಿ ದುಡ್ಡು ಉಳಿಕೆ ಆಗಿದೆ, ಆದರೆ ನನಗೆ ಝೀರೋ ಅಂತ ಕೊಡುತ್ತೆ. ಅಂದರೆ ಎಷ್ಟು ನಮ್ಮನ್ನ ಮಿಸ್ಗೈಡ್ ಮಾಡ್ತಾರೆ ಇಡೀ ನಮ್ಮ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಇರ್ಬೋದು ಅಥವಾ ಈಗಿನ ಸರ್ಕಾರ. ಈಗಿನ ಸರ್ಕಾರ ಎಲ್ಲಿ ತನಕ ಒಂದು ಆ ಕಡತನೇ ಇಲ್ಲ ಅಂತ ಹಾಕಿದ್ದಾರೆ. ನಾನೀಗ ಆರ್ ಟಿ ಎಲ್ ಕೇಳಿದಾಗ ಆ ನನಗೆ ಕೊಟ್ಟಂತಹ ಕಡತನೇ ಜನರೇಟ್ ಆಗಿಲ್ಲ ಅಂದರೆ ನಾನೀಗ ಹಕ್ಕುಚ್ಯುತಿಗೆ ಆಗ್ತೇನೆ, ನಾನು ಮುಂದಿನ ದಿನಗಳಲ್ಲಿ ಹಕ್ಕುಚ್ಯುತಿಗೆ ಆಗ್ತೇನೆ.
ಸರಿ, ನೀವು ಹೇಳ್ತಾ ಇದ್ರಿ ಅಂದ್ರೆ ವಿಧಾನ ಪರಿಷತ್ ಸದಸ್ಯರು ಕೇಳಿದ ಪ್ರಶ್ನೆಗೆ ಹಾರಿಕೆಯ ಉತ್ತರ ಅಥವಾ ಉತ್ತರಿಸದೆ ಭಿನ್ನ ಉತ್ತರ ಕೊಡೋದು, ಈ ಲೆಕ್ಕಗಳನ್ನ ಸುಳ್ಳು ಲೆಕ್ಕಗಳಾಗಿ ಕೊಡೋದು, ಖರ್ಚು ಆದರೂ ಖರ್ಚು ಆಗಿಲ್ಲ ಅಂತ ಹೇಳೋದು, ಅಂದ್ರೆ ಚುನಾಯಿತ ಸದಸ್ಯರಿಗೆ ಸರ್ಕಾರ ಈ ಮಟ್ಟಕ್ಕೆ ಬೇಜವಾಬ್ದಾರಿತನದಿಂದ ಉತ್ತರಿಸಿದೆ ಅಂತಾದ್ರೆ ಸಾಮಾನ್ಯ ಜನರ ಪರಿಸ್ಥಿತಿ ಏನು ಮತ್ತು ಈ ಕಡತಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿ ಹೇಳಿ.
ಓಕೆ, ನಾನು ಕೊಟ್ಟಾಗ ಅವರು ಆನ್ಸರ್ ಬರುತ್ತೆ. ನನಗೆ ಕ್ವಶನ್ ಅವರ್ ಅಂತ ಒಂದು ಟೈಮ್ ಇರುತ್ತೆ, ನನಗೆ ಐದಾರು ನಿಮಿಷ ಟೈಮ್ ಸಿಗುತ್ತೆ. ಐದಾರು ನಿಮಿಷದಲ್ಲಿ ನಾನು ಮತ್ತೆ ಕ್ವಶನ್ಗಳನ್ನು ಕೇಳ್ಬೋದು. ಅವತ್ತು ನನ್ನ ದುರಾದೃಷ್ಟಕ್ಕೆ ಅವತ್ತು ಕ್ವಶನ್ ಅವರೇ ನಡೆಯಲಿಕ್ಕೆ ಆಗಲಿಲ್ಲ, ಬೇರೆ ಬೇರೆ ಕಾರಣಕ್ಕೆ. ಅವರು ಸಪ್ಲಿಮೆಂಟ್ರಿ ಬಜೆಟನ್ನು ಪ್ರೆಸೆಂಟ್ ಮಾಡಿದ್ರು. ಸಪ್ಲಿಮೆಂಟ್ರಿ ಬಜೆಟನ್ನು ಪ್ರೆಸೆಂಟ್ ಮಾಡಿದ್ರು. ಸಪ್ಲಿಮೆಂಟ್ರಿ ಬಜೆಟನ್ನು ಪ್ರೆಸೆಂಟ್ ಮಾಡಿದಾಗ ನಾನು ಈ ಇದನ್ನು ಇಟ್ಕೊಂಡು, ಅಂದರೆ ನಾನೇನು ಕ್ವಶನ್ ಕೇಳಿದ್ದೆ, ನೀವೇನು ನನಗೆ ಆನ್ಸರ್ ಹೇಳಿದ್ರಿ, ಅವಾಗ ಅವ್ರಿಗೆ ಕೇಳಿದೆ ಸಿಂಪಲ್ಲಾಗಿ. ನಾನು ಭಾಳ ಸಾಮಾನ್ಯ, ನಾನೇನು ತುಂಬ ಎಕನಾಮ್ ಬಿಗ್ ಎಕನಾಮಿಸ್ಟ್ ಅಲ್ಲ, ನನಗೆ ಒಂದು ಸ್ವಲ್ಪ ಅರ್ಥ ಆಗೋ ರೀತಿಲಿ ಅವ್ರಿಗೆ ಕೇಳಿದೆ, ನೋಡಿ ನನಗೆ ಆನ್ಸರ್ ಕೊಟ್ಟಿದ್ದೀರಾ, ಸಾವಿರದ ನಾನ್ನೂರ ತೊಂಬತ್ನಾಲ್ಕು ಕೋಟಿಗಳು ತಾಲೂಕ್ ಪಂಚಾಯತಲ್ಲಿ ಉಳಿಕೆಯಾಗಿದೆ. ಅಂದರೆ ಅದು ವೆಚ್ಚವಾಗದೆ, ಖರ್ಚಾಗದೆ, ರಿಡಮ್ಷನ್ ಇನ್ ಎಕ್ಸ್ಪೆಂಡಿಚರ್ ಅಂದರೆ ವಾಪಸ್, ಅಂದರೆ ನಿಮಗೆ ನಾನೇನು ಎಕ್ಸ್ಪೆಂಡಿಚರಿಗೆ ಅಂತ ಕೊಟ್ಟಿದ್ದೆ ಅದನ್ನು ಉಳಿಕೆ ಆಗಿದೆ, ಅದು ಉಳಿಕೆ ಆಗಿದೆ ಅಂತ ಕೊಡ್ತೀರಾ ಒಂದರೊಳಗಡೆ. ಇನ್ನೊಂದರೊಳಗೆ ಅದು ನಮ್ಮದೊಂದು ಆ್ಯಕ್ಟ್ ಇದ್ದಾವೆ, ಎವ್ರಿ ಫೈನಾನ್ಷಿಯಲ್ ಆ್ಯಕ್ಟ್ಗಳಿರುತ್ತೆ, ಮತ್ತು ನಮ್ಮ ಸಂವಿಧಾನದ ಅಡಿಯಲ್ಲೂ ಹೆಂಗೆ ಇದನ್ನೆಲ್ಲ ಮ್ಯಾನೇಜ್ ಮಾಡಬೇಕು ಅಂತಲೂ ಇದೆ. ಅದನ್ನೆಲ್ಲ ಓದಿದ್ದೆ ನಾನು. ಅದನ್ನು ಅದ್ರ ಪ್ರಕಾರ there are three types of funds ಸರ್ಕಾರದಲ್ಲಿ. ಒಂದು ಸಂಚಿತ ನಿಧಿ ಅಥವಾ ಕನ್ಸಾಲಿಡೇಟೆಡ್ ಫಂಡ್, ಇನ್ನೊಂದು ಕಂಟೇಜಿಯಸ್ ಫಂಡ್, ಇನ್ನೊಂದು ಪಬ್ಲಿಕ್ ಫಂಡ್. ಯಾವುದೇ ಈ ಥರದ ಯಾವುದು ಖರ್ಚಾಗದೆ ಉಳಿಕೆ ಆದಂಥದ್ದನ್ನು ಅದು ಸಂಚಿತ ನಿಧಿಗೆ ಹೋಗಬೇಕು ಅನ್ನೋದು ಅದು ತಂಬ್ ರೂಲ್. ಅದು ಕನ್ಸಾಲಿಡೇಟೆಡ್ ಫಂಡಿಗೆ ಹೋಗಬೇಕು. ಕನ್ಸಾಲಿಡೇಟೆಡ್ ಫಂಡನ್ನು ಬಂದಿರೋದನ್ನು ಅದು ಫೈನಾನ್ಸ್ ಡಿಪಾರ್ಟ್ಮೆಂಟಿಗೆ ಹೋಗುತ್ತೆ. ಅದು ಹೋಗಿದ್ಮೇಲೆ ಆ ದುಡ್ಡನ್ನು ನಾನೇನಾರ ಖರ್ಚು ಮಾಡಬೇಕು ಅಂತಿದ್ರೆ ಅದು ನಮ್ಮ ಶಾಸಕರ ಅನುಮೋದನೆ ಆಗಬೇಕು ಅಂತ ಭಾಳ ಕ್ಲಿಯರಾಗಿ ಆ್ಯಕ್ಟ್ ಇದೆ. ಅವರು ಉಳಿಕೆ ಆಗಿದೆ ಅಂತ ಕೊಡ್ತಾರೆ, ಆ ದುಡ್ಡನ್ನು ನಿಯಮಿತವಾಗಿ ಜಮಾ ಆಗಿರುತ್ತೆ ಅಂತ ಕೊಡ್ತಾರೆ. ಎಲ್ಲಿಗೆ? ಅದು ಕನ್ಸಾಲಿಡೇಟೆಡ್ ಫಂಡಿಗೆ ಹೋಗಬೇಕಿತ್ತು, ಅಲ್ಲಿಂದ ನಿಯಮಿತವಾಗಿ ಜಮಾ ಆಗಿದೆ ಅಂತ ನಾನು ರೀಸೆಂಟಾಗಿ ಮತ್ತೆ ಅದನ್ನು ರೈಸ್ ಮಾಡಿದೆ ಮೊನ್ನೆ ನಡೆದಂಥ ಅಧಿವೇಶನದಲ್ಲೂ. ನಿಯಮಿತವಾಗಿ ಜಮಾ ಆಗಿರುತ್ತೆ ಅಂದರೆ ಇನ್ನೂ ಆಗಿಲ್ಲ ಅಂತ ಕೊಡ್ತಾರೆ, ನಿಯಮಿತವಾಗಿ ಜಮಾ ಆಗುತ್ತೆ ಅಂತ ಅಲ್ಲಿ ಕೊಡ್ತಾರೆ. ಈಗ ನನಗೆ ಉತ್ತರ ಕೊಡ್ತಿದ್ದಾರೆ ಆಗುತ್ತಿದೆ ಅಂದರೆ ಇನ್ನೂ ಆಗಿಲ್ಲ, ಆಗಬೇಕು ಅಂತ. ಇದು ಒಂದು ಸುಳ್ಳು. ಎರಡನೇದು, ಅದನ್ನು ಆ ದುಡ್ಡನ್ನು ಎಲ್ಲಾರ ಒಂದು ಕಡೆ ಜಮಾ ಆಗಬೇಕು, ಉಳಿಕೆ ಆಗಿರೋ ದುಡ್ಡನ್ನು ಎಲ್ಲೋ ಜಮಾ ಆಗಿರಬೇಕು. ಅದನ್ನು ಏನಂತ ಹೆಡ್ ಆಫ್ ಅಕೌಂಟ್ ಮಾಡ್ತಾರೆ ಅಂದರೆ ಸಂಚಿತ ನಿಧಿಗೆ ಹೋಗಬಾರ್ದು, ಅದನ್ನು ಮತ್ತೆ ಲೆಜಿಸ್ಲೇಚರ್ನ ಈ ಸಾವಿರದ ನಾನ್ನೂರ ತೊಂಬತ್ನಾಲ್ಕು ಕೋಟಿ ಸುಮ್ಮನೆ ಅದೇನಾರ ಅಕಸ್ಮಾತ್ ಸಂಚಿತ ನಿಧಿಗೆ ಹೋಗಿದ್ದಿದ್ರೆ ಆ ದುಡ್ಡನ್ನು ಇವರು ಇವರ ಏನು ಗ್ಯಾರಂಟಿ ಸ್ಕೀಮ್ಗಳಿಗೆ ಉಪಯೋಗ ಮಾಡ್ಕೋಬೇಕು ಅಂತ ಇದ್ದಿದ್ದಿದ್ರೆ ಆ ಸಾವಿರದ ನಾನ್ನೂರ ತೊಂಬತ್ನಾಲ್ಕು ಕೋಟಿನ ಫಸ್ಟು ಇವ್ರು ಸಂಚಿತ ನಿಧಿಗೆ ತಗೊಂಡು ಲೆಜಿಸ್ಲೇಚರಲ್ಲಿ ಪಾಸ್ ಮಾಡಿ ಇದನ್ನು ಇಂತಿಂಥದಕ್ಕೆ ತೊಗೊಂಡಿದ್ದೀವಿ ಅಂತ ಪಾಸ್ ಮಾಡ್ಕೋಬೇಕು. ಅವರು ಈ ಸಾವಿರದ ನಾನ್ನೂರ ತೊಂಬತ್ನಾಲ್ಕು ಕೋಟಿನ ಹೆಂಗೆ ಮಿಸ್ಯೂಸ್ ಮಾಡ್ತಾರೆ ಅಂದರೆ ಬೇರೆ ಹೆಡ್ ಆಫ್ ಅಕೌಂಟಲ್ಲಿ ಜಮಾ ಮಾಡ್ಕೊಂತಾರೆ. ಏನಂತ ಅಂದರೆ ರಿಕವರಿ ಆಫ್ ಓವರ್ ಪೇಮೆಂಟ್ ಅಂತ. ರಿಕವರಿ ಆಫ್ ಓವರ್ ಪೇಮೆಂಟ್ ಎಲ್ಲ ಡಾಕ್ಯುಮೆಂಟ್ ಇದೆ. ರಿಕವರಿ ಆಫ್ ಓವರ್ ಪೇಮೆಂಟ್ ಅಂದರೆ ಯಾವ ಇಲಾಖೆಗೆ ಎಕ್ಸಸ್ ಪೇಮೆಂಟ್ ಕೊಡ್ತಾರೆ ಅನ್ನೋದು ನನಗಿನ್ನೂ ಅರ್ಥ ಆಗಿಲ್ಲ. ಬಜೆಟಲ್ಲಿ ಇದನ್ನು ಮುಂಚೆನೇ ಕೊಡೋ ಅಂಥದ್ದು. ರಿಕವರಿ ಆಫ್ ಎಕ್ಸಸ್ ಪೇಮೆಂಟ್ ಅಂದರೆ ಅದು ನನಗೆ ನನಗಿನ್ನೂ ಅರ್ಥ ಆಗದೆ ಇದ್ದಿದ್ದು. ಯಾಕಂದರೆ ಟಿ ಪಿ ಝೆಡ್ ಪಿಗೆ ಯಾವುದಕ್ಕೂ ರಿಕವರಿ ಮಾಡೋಕ್ಕೆ ಎಕ್ಸಸ್ ಪೇಮೆಂಟ್ ಕೊಟ್ಟನ್ನು ರಿಕವರಿ ಮಾಡೋ ಅಂಥದ್ದಿಲ್ಲ, ಅದು ಬಜೆಟೆಡ್. ಆದರೆ ಹೆಡ್ ಆಫ್ ಅಕೌಂಟ್ ಹಿಂಗೆ ಮಾಡಿದ್ರೆ ಹೆಂಗೆ ಇವರು ಜಮಾ ಮಾಡ್ಕೊಂಡು ಲೆಜಿಸ್ಲೇಚರ್ಸ್ನ ಇದು ನನ್ನ ಹಕ್ಕಿತ್ತು ಇದರೊಳಗೆ, ಹಾಗಾಗಿ ನನ್ನ ಹಕ್ಕುಚ್ಯುತಿ ಅಂತ ಹೇಳ್ತಾ ಇರೋದು. ನನ್ನ ಹಕ್ಕಿತ್ತು, ನಾನು ಅದಕ್ಕೆ ಅನುಮೋದನೆ ಕೊಡಬೇಕಿತ್ತು. ನಾನೊಬ್ಬನೇ ಅಲ್ಲ, ಎಮ್ ಎಲ್ ಎಗಳು ಎಮ್ ಎಲ್ ಸಿಗಳು ಇಬ್ಬರೂ ಈ ಫೈನಾನ್ಸ್ ಬಿಲ್ಲನ್ನು ನಾವು ಅಪ್ರೂವಲ್ ಕೊಡದೆ ಮಾಡಿರೋಂಥದ್ದು. ಹಾಗಾಗಿ ಬಿಗ್ಗೆಸ್ಟ್ ಮಿಸ್ಟೇಕು ಈ ಸರ್ಕಾರ ಇದರೊಳಗಡೆ ಸಂಚಿತ ನಿಧಿ ಕನ್ಸಾಲಿಡೇಟೆಡ್ ಫಂಡನ್ನು ಇವರು ತಗೊಂಡಿಲ್ಲ. ಈ ದುಡ್ಡನ್ನು ಈ ದುಡ್ಡನ್ನು ಯಾವುದಕ್ಕೆ ಉಪಯೋಗ ಆಗಿದೆ ಅಂತ ನಮಗೆ ಗೊತ್ತಿಲ್ಲ. ಹಾಗಾಗಿ ಸಾವಿರದ ನಾನ್ನೂರ ತೊಂಬತ್ನಾಲ್ಕು ಕೋಟಿ ಏನು ತಾಲೂಕ್ ಪಂಚಾಯತಿಂದು ನಾನು ನೇರವಾಗಿ ಗಂಭೀರವಾಗಿ ಅವರಿಗೂ ಆರೋಪ ಮಾಡಿದೆ ಅವತ್ತು, ಇದನ್ನು ಮಿಸ್ಯೂಸ್ ಆಗಿದೆ.
ಅಂದರೆ ಹಾಗಿದ್ರೆ ಸಾಲು ಸಾಲು ಭ್ರಷ್ಟಾಚಾರ. ಮೊನ್ನೆ ಇತ್ತೀಚೆಗೆ ವಾಲ್ಮೀಕಿ ನಿಗಮದಿಂದ ನೂರಾರು ಕೋಟಿ, ನೂರ ಎಂಬತ್ತೇಳು ಕೋಟಿ ಪ್ರೈವೇಟ್ ಅಕೌಂಟ್ಗಳಿಗೆ ಹೋಗಿದೆ, ಖಾಸಗಿ ವ್ಯಕ್ತಿಗಳಿಗೆ ಗೂಗಲ್ ಪೇ ಮೂಲಕ ಟ್ರಾನ್ಸ್ಫರ್ ಆಗಿ ಅದು ನಗದು ರೂಪದಲ್ಲಿ ಬಂದಿದೆ.
ಜಮಾ ಆಗುತ್ತೆ.
ಅದೇ ಥರ ಈಗ ನೀವು ಹೇಳ್ತಿರೋದು ಸಹ ಸಂಚಿತ ನಿಧಿಗೆ ಬರುವಂತಹ ಜಮೆ ಆಗುವ ಆಗಬೇಕಾದ ಮೊತ್ತವನ್ನ ಶಾಸಕರಿಗೆ ಹೇಳಬೇಕು ಅಂತನ್ನೋ ಕಾರಣಕ್ಕೆ ಅವರು ಇದನ್ನ ದುರುದ್ದೇಶದಿಂದ ಬೇರೆ ಕಡೆ ಡೈವರ್ಟ್ ಮಾಡಿದ್ರು ಅಂತ ಅನ್ಬೋದಾ?
ಬೇರೆ ಕಡೆ ಡೈವರ್ಟ್ ಮಾಡಿ ಅದನ್ನು ನಮ್ಮ ಜನಕ್ಕೆ ದುಡ್ಡು ಕೊಟ್ಟಿದ್ದಿದ್ರೆ ನಂಗೇನು ಬೇಜಾರಿಲ್ಲ. ಆದರೆ ನಂಗೆ ಇಲ್ಲಿವರೆಗೂ ಆ ದುಡ್ಡು ಎಲ್ಲೋಯ್ತು ಅಂತ ಹೇಳ್ತಾ ಇಲ್ಲ. ಆ ದುಡ್ಡು ಎಲ್ಲ ಎಲ್ಲೋಯ್ತು ಅಂತ ನನಗಿನ್ನೂ ಕೊಟ್ಟಿಲ್ಲ. ಮತ್ತು ನನಗೆ ಕೊಟ್ಟಿರೋಂಥ ಕಡತನೇ ಇಲ್ಲ ಅಂತ ಹೇಳೋ ಹೇಳೋ ಅಂಥದ್ದು ಇದೆಯಲ್ಲ, ಒಬ್ಬ ಶಾಸಕನಿಗೆ ಕೊಟ್ಟಂಥ ಕಡತನೇ ಇಲ್ಲ ಅಂತ ಕೊಟ್ಟಿದ್ದಾರೆ ಈಗ. ಸೊ ಹಾಗಾಗಿ ನನ್ನ ಒಟ್ಟು ಹಕ್ಕುಚ್ಯುತಿಯಾಗಿದೆ, ನನ್ನ ನಂದೇನು ಹಕ್ಕಿತ್ತು ಅದರ ಚ್ಯುತಿಯಾಗಿದೆ. ಇನ್ನೊಂದು, ಆ ದುಡ್ಡು ಸಾವಿರದ ನಾನ್ನೂರ ತೊಂಬತ್ನಾಲ್ಕು ಪ್ಲಸ್ ಜಿಲ್ಲಾ ಪಂಚಾಯತಲ್ಲಿ ಉಳಿದಿರೋಂಥದ್ದು. ನಾನು ಸಾವಿರದ ನಾನ್ನೂರ ತೊಂಬತ್ನಾಲ್ಕರ ಬಗ್ಗೆನೇ ಯಾಕೆ ಅಂದರೆ ಅದನ್ನು ಪೂರ್ತಿ ಅದನ್ನು ಫಾಲೋಅಪ್ ಮಾಡಿ ಕೇಳ್ತಾ ಇರೋವಂಥದ್ದು. ಹಾಗಾಗಿ ಅವೆರಡೂ ದುಡ್ಡು ಸರ್ಕಾರದ ಫೈನಾನ್ಸ್ ಡಿಪಾರ್ಟ್ಮೆಂಟಿಗೆ ಹೋಗಿದ್ರೆ ಅಕೌಂಟೆಂಟ್ ಜನರಲ್ಗೆ ಗೊತ್ತಿರಬೇಕು. ಎಫ್ ಡಿ ಅವರು ಅದರ ಜಮಾ ಆಗಿಲ್ಲ ಅಂತ ಹಾಕ್ತಾರೆ, ಆ ದುಡ್ಡು ಎಲ್ಲೋಯ್ತು? ಫೈನಲಿ ಏನು ಅಂದರೆ ನನಗೆ ನನ್ನ ಜನಕ್ಕೆ ಅವ್ರು ಕಟ್ಟಿದಂತಹ ಟ್ಯಾಕ್ಸ್ ಮೊತ್ತ ಇದೆಲ್ಲದು ನಮ್ಮದೇ. ಜನಸಾಮಾನ್ಯರು ಕಟ್ಟಿದಂತಹ ಟ್ಯಾಕ್ಸ್ ಹಣವನ್ನು ಸರ್ಕಾರ ಇಷ್ಟೊಂದು ಬೇಜವಾಬ್ದಾರಿಯಿಂದ, ನೀವು ಹೇಳ್ದಂಗೆ ವಾಲ್ಮೀಕಿ ಮಹರ್ಷಿದು ನೂರ ಎಂಬತ್ತೇಳು ಕೋಟಿ, ನಾನು ಅವಾಗಲೇ ಹೇಳಿದೆ, ಒಂದು ನಿಗಮಕ್ಕೆ ಕೊಟ್ಟಾದ್ಮೇಲೆ ನಂದೇನು ಜವಾಬ್ದಾರಿ ಇಲ್ಲ ಅಂತ ಹೇಳಿ ಒಬ್ಬ ಸರ್ಕಾರ ನಡೆಸೋ ಅಂಥವ್ರು ಹೇಳಿಬಿಟ್ರೆ ನಾಳೆ ಅಕೌಂಟಬಿಲಿಟಿ ಈ ದೇಶದಲ್ಲಿ ನಾವೆಲ್ಲ ನಂಬಿರುವಂಥ ಒಟ್ಟು ದೇಶ ಇವತ್ತು ಟ್ರಾನ್ಸ್ಪರೆನ್ಸಿ, ನಾವು ಮಾನ್ಯ ನರೇಂದ್ರ ಮೋದಿಯವರು ಯೋಚನೆ ಮಾಡ್ತಾ ಇರೋವಂಥದ್ದು ಡಿ ಬಿ ಟಿ ತಂದಿರುವಂಥದ್ದು, ಟ್ರಾನ್ಸ್ಪರೆನ್ಸಿ ತರಬೇಕು, ಪಾರದರ್ಶಕತೆ ತರಬೇಕು ನಮ್ಮ ಒಟ್ಟು ಆಡಳಿತ ವ್ಯವಸ್ಥೆಯಲ್ಲಿ. ಅಂದರೆ ಪಾರದರ್ಶಕತೆ ಅಂದರೆ ಈಗ ಇಷ್ಟೊಂದು ಈಸಿಯಾಗಿ ಎಂಬತ್ತೇಳು ಕೋಟಿ ಅಕೌಂಟ್ಗಳಿಗೆ ಪ್ರೈವೇಟ್ ಅಕೌಂಟಿಗೆ ಹೋಗುತ್ತೆ, ಇನ್ನೂರು ಅಕೌಂಟ್ ಓಪನ್ ಆಗುತ್ತೆ, ಅಲ್ಲಿಂದ ನಮ್ ನಮ್ದೇನು ಅದರೊಳಗಡೆ ನಾವು ಹಸ್ತಕ್ಷೇಪ ಇಲ್ಲ ಅಂದರೆ ಬಾ ಎಷ್ಟು ಈಸಿಯಾಗಿ ಹೇಳ್ಕೊಂತ ಇದ್ದಾರೆ ಅಂದರೆ ಎಂಬತ್ತೇಳು ಕೋಟಿ ಅಷ್ಟೇ ಆಗಿರೋದು, ನೂರು ಕೋಟಿ ಅಲ್ಲ, ನೂರ ಎಂಬತ್ತೇಳು ಕೋಟಿ ಅಲ್ಲ ಅನ್ನುವಂಥದ್ದು. ಈ ಈ ರಾಜ್ಯದ custodian of our whole finance ಅಂಥವ್ರ ಬಾಯಲ್ಲಿ ಈ ಥರದ್ದು ಆಗಿಬಿಟ್ರೆ ನಾವು ಮುಂದಿನ ದಿವಸದಲ್ಲಿ ಯಾರನ್ನ ನಂಬೋದು?
ಸೊ ಸರ್, ಹಾಗಿದ್ರೆ ಸಾವಿರದ ನಾಲ್ಕುನೂರ ತೊಂಬತ್ನಾಲ್ಕು ಕೋಟಿ ಏನು ಸಂಚಿತ ನಿಧಿಗೆ ಬರಬೇಕಾಗಿತ್ತು ಹಣ, ಹಾಗಾದ್ರೆ ಎಲ್ಲಿ ಹೋಗಿದೆ ಈಗ?
ಅದೇ ಈಗ ಬಿಗ್ ಕ್ವಶನ್ನು. ಅವರು ಈಗ ಆ ದುಡ್ಡು ನಿಯಮಿತವಾಗಿ ಜಮಾ ಆಗ್ತಾ ಇದೆ, ಆಗುತ್ತಾ ಇದೆ ಅನ್ನೋದು ಇಪ್ಪತ್ತೆರಡು ಇಪ್ಪತ್ತ್ಮೂರು ಈಗಾಗಲೇ ಹದಿನೆಂಟು ತಿಂಗಳು ದಾಟಿದೀವಿ ನಾವು. ಈಗಲೂ ಅದನ್ನೇ ಹೇಳ್ತಾ ಇದ್ದಾರೆ. ಮೊನ್ನೆ ಕೊಟ್ಟಂತಹ ಕ್ವಶನ್ನು ಅದರೊಳಗಡೆನೇ ಇರೋದು.
ಆದರೆ ಈ ಸಾವಿರದ ನಾಲ್ಕುನೂರ ತೊಂಬತ್ನಾಲ್ಕು ಕೋಟಿ ಮತ್ತೊಂದು ಹಗರಣಕ್ಕೆ ಪ್ರಾರಂಭವೇ ಅಥವಾ ನಾಂದಿ ಆಗ್ತದಾ?
ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟು ನೀವು ಹೇಳ್ತಿರೋದ್ರೊಳಗಡೆ ನಾನು ಇದನ್ನು ಇದನ್ನು ಲಾಜಿಕಲ್ ಎಂಡಿಗೆ ತೊಗೊಂಡೋಗ್ಬೇಕು ಅಂತ ನಾನು ತೀರ್ಮಾನ ಮಾಡಿದ್ದೀನಿ. ನಿಮ್ಮೆಲ್ಲರ ಸಹಕಾರ ಬೇಕು. ಅವ್ರು ಮಾಡ್ತಿರೋಂಥ ಭ್ರಷ್ಟಾಚಾರ, ಅವ್ರು ಮಾಡ್ತಾ ಇರೋಂಥ ಮೋಸ, ಈ ರಾಜ್ಯದ ಜನತೆಯ ದುಡ್ಡನ್ನು ಪೋಲ್ ಮಾಡೋದ್ರೊಳಗೆ ಈ ಹಿಂದೆ ಮುಂದೆ ನೋಡ್ತಾ ಇಲ್ಲ. ಅವ್ರಿಗೆ ಆಗಬೇಕಾಗಿರೋದು ಅವರು ಏನು ನಮಗೆ ಜನರಿಗೆ ಮೋಸ ಮಾಡಿ ಇವತ್ತು ಸರ್ಕಾರ ನಡೆಸ್ತಾ ಇದ್ದಾರೆ, ಆ ದೃಷ್ಟಿಕೋನದಿಂದ ಅವರು ಇವತ್ತು ಯಾವುದೇ ಅಭಿವೃದ್ಧಿ ಕಾರ್ಯಗಳಲ್ಲಿಲ್ಲ. ಅಭಿವೃದ್ಧಿ ಕಾರ್ಯಗಳಲ್ಲಿಲ್ಲ ಅಂದಾಗ ಇವತ್ತು ಮಾನ್ಯ ನರೇಂದ್ರ ಮೋದಿಯವರು ಏನು ಡಿ ಬಿ ಟಿ ಅನ್ನೋಂಥದ್ದನ್ನು ಮಾಡಿದ್ರು, ಈಗ ರಾಜ್ಯ ಸರ್ಕಾರನೂ ಅನಿವಾರ್ಯವಾಗಿ ಡಿ ಬಿ ಟಿ ಮಾಡ್ತಿರೋ ಕಾರಣಕ್ಕೆ ಯಾವುದೇ ಅಭಿವೃದ್ಧಿ ಕಾರ್ಯಗಳಲ್ಲಿ ಇಲ್ಲದೆ ಇರೋದ್ರಿಂದ ಅವ್ರಿಗೆ ಯಾವುದೇ ರೀತಿಯಾದಂಥ ಒಟ್ಟು ಸ್ವಂತಕ್ಕೇನು ಉಳಿಲ್ದೇ ಇರೋದ್ರಿಂದ ಈ ರೀತಿಯಾದಂಥ ಮೋಸಗಳನ್ನು ನಿರಂತರವಾಗಿ ಕಳೆದ ಹದಿನಾರು ತಿಂಗಳಿಂದ ಮಾಡ್ತಾರೆ. ಇದು ಮುಂದೆ ಆಗ ಮುಂದೆನೂ ನಡೆಯುತ್ತೆ. ಅದನ್ನು ಮಾಡದೇ ಇರೋ ರೀತಿಲಿ ನಮ್ಮ ನಿಮ್ಮ ಜವಾಬ್ದಾರಿ ಇದೆ
ಸರ್. ಯಾಕಂದರೆ ವಿಪಕ್ಷಗಳಿಗೆ ವಿಪಕ್ಷದ ಶಾಸಕರು, ಅದು ಎಮ್ ಎಲ್ ಸಿ ಆಗಿರಬಹುದು, ಎಮ್ ಎಲ್ ಎಗಳಾಗಿರಬಹುದು, ಇಬ್ಬರಿಗೂ ಕೇಳುವ ಪ್ರಶ್ನೆಗಳಿಗೆ ಉತ್ತರಿಸದೆ ಒಂದು ಬಹುದೊಡ್ಡ ಮೊತ್ತವನ್ನು ಮುಚ್ಚಿಡಲಾಗುತ್ತೆ ಅಂತಂದರೆ ಇದನ್ನ ವಿಪಕ್ಷದವರು ಹೇಗೆ ತೆಗೆದುಕೊಂಡು ಹೋಗಬೇಕು ಅಂತ ನಿರ್ಧಾರ ಏನಾದರೂ ಮಾಡಿದ್ದೀರಾ ಮುಂದಿನ ದಿನಗಳಲ್ಲಿ?
ಏನಾಗಿದೆ, ಕಳೆದ ಒಂದು ಮೂರು ತಿಂಗಳಿಂದ ಈ ಸರ್ಕಾರದ ಒಂದೊಂದು ಭ್ರಷ್ಟಾಚಾರ ಹೊರಗಡೆ ಬರ್ತಾ ಇದೆ. ನಮಗೆ ಟೈಮೇ ಸಿಗ್ತಾ ಇಲ್ಲ ಇವತ್ತು ಅವ್ರ ವಿರುದ್ಧ ಹೋರಾಟ ಮಾಡಲಿಕ್ಕೆ. ಇನ್ನೇನು ನಾವು ಮಹರ್ಷಿ ವಾಲ್ಮೀಕಿ ನಿಗಮದ ಒಟ್ಟು ಭ್ರಷ್ಟಾಚಾರವನ್ನು ಜನರ ಮುಂದೆ ಹೋಗೋ ಅಷ್ಟೊತ್ತಿಗೆ ಮೂಡಾದು ಶುರು ಆಯಿತು. ಈಗ ಮೂಡಾದು ಜೊತೆಗೆ ಈ ರೀತಿಯಾದಂಥದ್ದು ಹಲವಾರು ಇಲಾಖೆಗಳು, ಆ ಇಲಾಖೆ ಇಲಾಖೆ ಅಲ್ಲ, ಎಲ್ಲದರೊಳಗಡೆ ಹಸ್ತಕ್ಷೇಪ ಇದೆ, ಎಲ್ಲ ಇಲಾಖೆಗೂ ಹಸ್ತಕ್ಷೇಪ ಇದೆ. ಈ ಸರ್ಕಾರ ಏನೇನು ಮಾಡೋಕೆ ಆಗುತ್ತೋ, ಎಲ್ಲೆಲ್ಲಿ ದುಡ್ಡಿದೆಯೋ ಅಂಥದ್ದನ್ನು ಈ ಸರ್ಕಾರ ಟಾರ್ಗೆಟ್ ಮಾಡ್ತಿದೆ. ಹಾಗಾಗಿ ಬರೋವಂಥ ದಿನದಲ್ಲಿ ಇಡೀ ಕರ್ನಾಟಕದ ಜನತೆನೂ ಕೂಡ ನಾವು ಭಾಳ ಹುಷಾರಾಗಿ ಈ ಸರ್ಕಾರದ ಎಲ್ಲ ಒಟ್ಟು ಚಟುವಟಿಕೆಗಳ ಮೇಲೆ ನಿಗಾವನ್ನು ನಾವಂತೂ ವಹಿಸ್ತೇವೆ. ಯಾಕಂದರೆ ಈಗಾಗಲೇ ನಾವು ಒಂದು ಒಂದು ಈ ಥರದ ಭ್ರಷ್ಟಾಚಾರ ಆಗಿದೆ ಅಂತ ಒಂದು ಕೊಟ್ಟರೆ ಇನ್ನು ಹತ್ತು ಇಲಾಖೆಗಳಿಂದನೂ ನಮಗೆ ಬೇರೆ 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 ಆದಂಥ ಮಾಡ್ತಾ ಇರುವಂಥ ಭ್ರಷ್ಟಾಚಾರಗಳನ್ನು ಕಾಣೋ ರೀತಿಯಲ್ಲಿ ನಮಗೆ ಈಗಾಗಲೇ ಮಾಹಿತಿಗಳು ಸಿಗ್ತಿದೆ. ಹಾಗಾಗಿ ನಾವು ವಿಪಕ್ಷಗಳು ಏನಿದ್ದಾವೆ, ಖಂಡಿತವಾಗ್ಲೂ ನಾವೊಬ್ಬರು ಏನೋ ಶ್ಯಾಡೋ ಇದ್ದಿದ್ದಂಗೆ, ನಮ್ಮದೊಂದು ಗೌರ್ಮೆಂಟ್ ಇದ್ದಂಗೆ, ಅವ್ರು ಮಾಡೋ ಅಂತಹ ನೀವು ಜನಸಾಮಾನ್ಯರಿಗೆ ಏನೇನು ಅನುಕೂಲಗಳು ಮಾಡ್ತೀರೋ ನಾವು ಅದಕ್ಕೆ ಪ್ರಶಂಸೆ ಮಾಡೋವಂಥವ್ರು. ನಾವು ನಾವು ಕಾಲೆಳೆಯುವಂಥ ಕೆಲಸ ಮಾಡೋದಿಲ್ಲ. ನಮ್ಮದು ಇತಿಹಾಸ ಬೇಕಾದ್ರೆ ನೋಡ್ಬೋದು, ನಾವು ಪ್ರಶಂಸೆ ಮಾಡೋರು. ಆದರೆ ತಪ್ಪು ಮಾಡಿದ್ರೆ ನಾವು ಬಿಡೋದಿಲ್ಲ. ಅದರೊಳಗೂ ಭ್ರಷ್ಟಾಚಾರ ಈಗಾಗಲೇ ಕೇಂದ್ರ ಸರ್ಕಾರ ಕಳೆದ ಹತ್ತು ಹತ್ತು ವರ್ಷ ಎರಡು ತಿಂಗಳಿಂದ ಒಂದೇ ಒಂದು ಭ್ರಷ್ಟಾಚಾರ ರಹಿತವಾದಂಥ ಕೇಂದ್ರ ಸರ್ಕಾರ ಇದ್ದರೆ, ಇಲ್ಲಿ ದಿನ ಬೆಳಗ್ಗೆ ಆದರೆ ಒಂದು ಭ್ರಷ್ಟಾಚಾರವನ್ನು ಮಾಡ್ತಾರೆ ಅಂತ ಈ ಸರ್ಕಾರಕ್ಕೆ ನಾವು ತಕ್ಕ ಉತ್ತರ ಮತ್ತು ನಮಗೆ ಹೋರಾಟನೇ ಇದ್ರ ಇದ್ರೊಳಗಡೆ. ಯಾಕಂದರೆ ಇವರು ಇಷ್ಟೊಂದು ಏನಂದರೆ ನಾವು ಹೋರಾಟ ಮಾಡ್ತೀವಿ ಅಂದರೆ ನಮಗೆ ಬಿಡೋದಿಲ್ಲ. ನೀವು ನಮಗೆ ಮೂಡ ವಿಚಾರ ನಮ್ಮ ಹತ್ರ ಡಾಕ್ಯುಮೆಂಟ್ಸ್ ಇದೆ, ನಮಗೆ ಚರ್ಚೆ ಕೊಡಿ ಅಂದರೆ ನಮಗೆ ಅದನ್ನು ಮಾಡ್ದಿದ್ದಂಗೆ ಮಾಡಿ ನಮ್ಮನ್ನು ಬಾವಿಗೆಳೆದು ಅದ್ರ ಬಗ್ಗೆ ಡಿಸ್ಕಷನ್ ಮಾಡಿ ಅಂತ ಹೇಳಿದ್ರೆ ಅವ್ರು ಬಿಲ್ಗಳನ್ನು ಪಾಸ್ ಮಾಡ್ತಾರೆ. ಅವ್ರಿಗೆ ಬೇಕಾಗಿರೋಂಥ ಬಿಲ್ಲು ಎಲ್ಲಿಗೆ ಹೋಗ್ತಿದೆ ಸರ್ಕಾರ?
ಮತ್ತು ಹೋರಾಟಕ್ಕೆ ನಾವು ಹೊರಟ್ರೆ, ನಾವಿನ್ನೂ ಹೋರಾಟ ಮಾಡಬೇಕು ಅಂತ ಎಲ್ಲೋ ನಿಂತಿದ್ರೆ ಅಲ್ಲೇ ನಮ್ಮನ್ನು ಬಂಧಿಸೋ ಅಂಥದ್ದು ಆಗ್ತಾ ಇದೆ. ನಾಳೆ ನಾವು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಇದೀವೋ ಇಲ್ಲೋ ಅನ್ನೋ ಅಂಥದ್ದೇ ನಮಗೆ ಮರ್ತೋಗ್ತಾ ಇದೆ. ನಮಗೆ ನಮಗೆ ಹೋರಾಟ ಮಾಡೋಕ್ಕೆ ಬಿಡಲ್ಲ, ನಾವು ಕ್ವಶನ್ ಕೇಳೋಕ್ಕೆ ಬಿಡಲ್ಲ, ಉತ್ತರ ಹೇಳೋಕ್ಕೆ ರೆಡಿ ಇಲ್ಲ. ನಮ್ಮನ್ನು ಈ ತೊಗೊಂಡೋಗಿ ತೊಗೊಂಡೋಗಿ ಅರೆಸ್ಟ್ ಮಾಡೋ ಅಂಥದ್ದನ್ನು ಕೂಡ ನಡೀತಾ ಇದೆ.
ಚಿಂತಕರ ಚಾವಡಿ ಅಂತಲೇ ವಿಧಾನ ಪರಿಷತ್ಗೆ ನಾವು ಕರಿತೇವೆ. ಸೊ ಈ ಚಾವಡಿ ಒಳಗಡೆ ಪರಿಷತ್ ಸದಸ್ಯರ ಹಕ್ಕುಗಳನ್ನು ಚ್ಯುತಿಗೊಳಿಸಲಾಗ್ತಿದೆ, ಅವರ ಪ್ರಶ್ನೆಗಳಿಗೆ ಉತ್ತರಿಸದೆ ಸರ್ಕಾರ ನುಸುಳ್ಕೊಳ್ತಾ ಇದೆ. ಕೊನೆಯದಾಗಿ ಅಲ್ಲಿಯ ಪರಿಸ್ಥಿತಿ ಬಗ್ಗೆ ಏನು ಹೇಳ್ತೀರಿ? ನಿಮಗೆ ಈ ಅನುಭವ ಆದರೆ ಸಾಮಾನ್ಯ ಜನರಿಗೆ ಈ ಸರ್ಕಾರದಲ್ಲಿ ಏನನ್ನು ಬಯಸ್ಬೋದು ಸಾಮಾನ್ಯ ಜನ?
ಈ ನನ್ನ ಅನುಭವ, ನಮ್ಮ ವಿಧಾನ ಪರಿಷತ್ತಲ್ಲಿ ಹಲವಾರು ಜನ ಬೇರೆ ಬೇರೆ ಕ್ಷೇತ್ರದಿಂದ ಬಂದಿರೋರಿದ್ದಾರೆ. Graduate constituency, teacher constituency, local body, nominated, M L A to M L C ಆದವರು ಅಂಥವ್ರು ಎಲ್ಲ ಬಂದಿದ್ದಾರೆ. ನಾವು ಹಲವಾರು ಸಲ ಅನ್ಕೊಂತ ಇರ್ತೀವಿ, ನಮಗೆ ಸಿಕ್ಕಂಥ ಅವಕಾಶ ಎಮ್ ಎಲ್ ಎಗಳಿಗೆ ಸಿಗಲ್ಲ. ಅಲ್ಲಿ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಿಂದ ಬಂದಿರ್ತಾರೆ, ನಾವು ಎಪ್ಪತ್ತೈದು ಜನ ನಾವು ಎಮ್ ಎಲ್ ಸಿಗಳಿರೋವಂಥದ್ದು. ನಮಗೆ ಸಿಕ್ಕಾಗೆಲ್ಲ ಅವಕಾಶ ಇಂಥ ವಿಚಾರಗಳನ್ನು ನಾವು ಅಧ್ಯಯನ ಮಾಡಿ ಬರ್ತೀವಿ. ನಾವು ಒಬ್ಬರು ಚಿಂತಕರ ಚಾವಡಿ ಅನ್ನೋದು ಯಾಕೆ ಅಂದರೆ, ಹಿರಿಯರ ಸದನ ಯಾಕೆ ಅಂದರೆ, ನಾವು ಒಂದಷ್ಟು ವಿಷಯಗಳನ್ನು ಅಧ್ಯಯನ ಮಾಡಿ ಅಲ್ಲಿ ಸರ್ಕಾರದ ಮುಂದೆ ನಾವು ಹೇಳೋ ಅಂಥದ್ದು. ನಾವು ಫೈನಲ್ ಲೆಜಿಸ್ಲೇಚರ್ಸ್ ಅಲ್ಲ, ಅಲ್ಲಿ ಎಮ್ ಎಲ್ ಎಗಳಿದ್ದಾರೆ, ಶಾಸಕರಲ್ಲಿದ್ದಾರೆ. ನಾವು ಇಲ್ಲಿ ನಾವು ಸರ್ಕಾರದ ತಪ್ಪುಗಳನ್ನು ಹೇಳೋ ಅಂಥದ್ದು, ಸರ್ಕಾರಕ್ಕೆ ಸಲಹೆಗಳನ್ನು ಕೊಡೋ ಅಂಥದ್ದು ವಿಧಾನ ಪರಿಷತ್ ಆಗಬೇಕು. ನಾವು ಅದೇ ರೀತಿಯಲ್ಲಿ ಕಳೆದ ಹಲವಾರು ವರ್ಷಗಳಿಂದ ಮತ್ತು ವಿಶೇಷವಾಗಿ ಕಳೆದ ಹದಿನೆಂಟು ತಿಂಗಳಿಂದ ನಾವು ಪ್ರಯತ್ನಗಳನ್ನು ಮಾಡ್ತಾ ಇದ್ದೀವಿ. ಆದರೆ ನಮಗೆ ವಿಧಾನ ಪರಿಷತ್ತಲ್ಲೂ ಕೂಡ ಚರ್ಚೆಗೆ ಅವಕಾಶ ಕೊಡಲಿಲ್ಲ ಅಂದರೆ ನಮ್ಮ ಹಕ್ಕನ್ನು ನೀವು ಚ್ಯುತಿ ಮಾಡ್ತಾ ಇದ್ದೀರಾ ಈ ಸರ್ಕಾರ. ಮತ್ತು ಈ ಸರ್ಕಾರ ಬಂಡತನ ಎಷ್ಟು ಬೇಜಾರಾಗುತ್ತೆ ಅಂದರೆ, ನೀವು ಏನಾರ ಹೇಳಿ ನಾವು ಮಾಡ್ತೀವಿ ಅನ್ನೋವಂಥದ್ದು ಇದೆಯಲ್ಲ, ಇದು ಪ್ರಜಾಪ್ರಭುತ್ವದ ವ್ಯವಸ್ಥೆಗೆ ಇವರು ತುಂಬ ದೊಡ್ಡ ಕಳಂಕವನ್ನು ತರ್ತಾ ಇದ್ದಾರೆ. ಈ ಸರ್ಕಾರ ಹೆಂಗಾಗಿದೆ ಅಂದರೆ, ಅವರು ನಮ್ಮ ಈಗಿನ ಮುಖ್ಯಮಂತ್ರಿಗಳು ಅವರು ಮೂಲ ಉದ್ದೇಶ ಅಹಿಂದವನ್ನು ಗಟ್ಟಿ ಮಾಡಬೇಕು ಅಂತ. ಏನು ಅಹಿಂದ? ಅವರು ಬರೇ ಅದೊಂದು ವಾಕ್ಯಕ್ಕೆ ಮಾತ್ರ ಸೀಮಿತ ಆಗಿದ್ದಾರೆ ಬಿಟ್ಟರೆ ಅಲ್ಲಿಗೇನೋ ನಾವು ಬಲಪಡಿಸೋಕ್ಕೋಸ್ಕರ ಅವರಿಗೆ ಕೊಡಬೇಕಾಗಿರೋಂಥ ಶಕ್ತಿ ಕೊಡಬೇಕು ಅಂತ ಅನ್ನಿಸ್ತಾ ಇಲ್ಲ ಅವರಿಗೆ. ಅಹಿಂದ ಎಲ್ಲಿರ್ತಾರೆ? ಅಲ್ಪಸಂಖ್ಯಾತರು ಎಲ್ಲಿರ್ತಾರೆ, ಹಿಂದುಳಿದ ವರ್ಗದವರು ಎಲ್ಲಿರ್ತಾರೆ, ದಲಿತರು ಎಲ್ಲಿರ್ತಾರೆ ಅನ್ನುವಂಥದ್ದನ್ನು ಇವತ್ತು ಭಾಳ ವಿಶೇಷವಾಗಿ ನೋಡಬೇಕು. ಇವರಿಗೆ ಇಪ್ಪತ್ತೈದು ಸಾವಿರ ಕೋಟಿ S C P T S ಪಿಗಿಟ್ಟಂಥ ಹಣವನ್ನು ಗ್ಯಾರಂಟಿಗಳಿಗೆ ಯೂಸ್ ಮಾಡ್ತಾರೆ. ಮತ್ತು ಅದಕ್ಕೆ ಆಮೇಲೆ ಉತ್ತರ ಏನು ಹೇಳ್ತಾರೆ ಅಂದರೆ, ನಮ್ಮ ಇದರೊಳಗೆ ಸದನದಲ್ಲಿ ಅದನ್ನು ಕೂಡ ನಾವು ಅವರಿಗೆ ಯೂಸ್ ಮಾಡ್ತಾ ಇರೋದು ಅಂತ. ನಾನು ಒಂದು ಕೊನೆ ಕೇಳಿದೆ ನಾನು ನಮ್ಮ ಎಚ್ ಸಿ ಮಹದೇವಪ್ಪನವರಿಗೆ, ನೀವು ಹೇಳ್ತಾ ಇದ್ದೀರಾ ಸರಿ, ಆದರೆ ನಿಮ್ಮದು ಒಟ್ಟು ಏನು ಅಂದರೆ ಇಪ್ಪತ್ತ ಎರಡು ಪರ್ಸೆಂಟು ನಮ್ಮ ರಾಜ್ಯದಲ್ಲಿ ಆರು ಆರು ಪರ್ಸೆಂಟ್ ಆರು ಪಾಯಿಂಟ್ ಏಳು ಎಸ್ ಟಿ ಇದ್ದಾರೆ, ಇನ್ನು ಹದಿನಾರು ಪರ್ಸೆಂಟ್ ಈ ಥರ ಒಟ್ಟೆಲ್ಲ ತೋರಿಸಿ ಇಷ್ಟು ಪರ್ಸೆಂಟಲ್ಲಿ ನಾವು ಇಷ್ಟು ಹಣವನ್ನು ಉಪಯೋಗಿಸಿದಾಗ S C P T S P ದುಡ್ಡನ್ನು ಇಷ್ಟು ಪರ್ಸೆಂಟ್ ಅವ್ರಿಗೆ ಹೋಗಿದೆ ಅಂತ ಮ್ಯಾಪಿಂಗ್ ಆಗಿದೆ ಅಂತ ಕೇಳಿದೆ ನಾನು. ಅಂದರೆ ಒಬ್ಬ ಶಕ್ತಿ ಯೋಜನೆಯಲ್ಲಿ ಹೋಗುವಂಥ ಮಹಿಳೆ ತಾನು ಎಸ್ ಸಿ ಅಥವಾ ಎಸ್ ಟಿ ಅನ್ನುವಂಥದ್ದು ನಿಮಗೆ ಗೊತ್ತಿದೆಯಾ? ನಿಮಗೆ ಎರಡು ಸಾವಿರ ರೂಪಾಯಿ ಹೋಗ್ತಾ ಇದೆ ಅಲ್ಲ ಅವ್ರ ಅಕೌಂಟಿಗೆ, ಅವ್ರು ಎಸ್ ಸಿ ಎಸ್ ಟಿ ಅನ್ನುವಂಥದ್ದು ನಿಮ್ಮ ಹತ್ರ ಏನಾರ ಮಾಹಿತಿ ಇದೆಯಾ? ಅದೇನಾರ ಮ್ಯಾಪಿಂಗ್ ಆಗಿದೆಯಾ? ನೀವು ಕೊಡ್ತಾ ಇದ್ದೀರಲ್ಲ ಕರೆಂಟು, ಇದಾಗಲೇ ಹಿಂದೆನೇ ನಾವು ನಮ್ಮ ಸರ್ಕಾರ ಇದ್ದಾಗ ಎಸ್ ಸಿ ಎಸ್ ಟಿಗಳಿಗೆ ಫ್ರೀ ಅಂತ ಮಾಡಿದ್ದೀವಿ. ಈಗೇನು ಮಾಡಿದ್ದೀರಾ ಅಂದರೆ ಅದನ್ನು ಖರ್ಚಂತ ಹಾಕ್ತಾ ಇದ್ದೀರಲ್ಲ, ಮತ್ತೆ ಅವ್ರಿಗೆ ಕೊಡ್ತಾ ಇದ್ದೀವಿ ಅಂತ ನಾವು ಕೊಟ್ಟಿರೋ ದುಡ್ಡನ್ನು ಕಿತ್ಕೊಂಡು ಈಗ ಕೊಡ್ತೀವಿ ಅಂತ. ವಿದ್ಯಾನಿಧಿ ನೀವೆಲ್ಲಾದ್ರೂ ಮಾಡಿದರೆ ವಿದ್ಯಾನಿಧಿ ಎಷ್ಟು ಸಾವಿರ ಜನಕ್ಕೆ ಅಷ್ಟೇ ಸಿಕ್ಕಿರೋದು, ಸಾವಿರದ ಸಾವಿರದ ಐನೂರು. ಈ ಥರದ ಐದೂ ಯೋಜನೆಗಳಲ್ಲಿ ನೀವು ಆ ಜನಾಂಗಗಳಿಗೆ ಕೊಟ್ಟಿರೋಂಥದ್ದನ್ನು ಅಲ್ಲಿ ಹನ್ನೊಂದು ಸಾವಿರದ ಮುನ್ನೂರು ಕೋಟಿನ ನೀವು ಕೊಡಬೇಕಾಗಿರೋಂಥ ಆ ಜನಾಂಗಕ್ಕೆ ಕೊಟ್ಟಿಲ್ಲ ನೀವು. ಅದು ಅಡಿಷನಲ್ ಆಗಬೇಕಿತ್ತು. ನಿಮ್ದೇನು ಇಪ್ಪತ್ತೈದು ಸಾವಿರ ಕೋಟಿ ಅವ್ರಿಗೆ ಎತ್ತವಂಥದ್ದು ಕೆಲಸ ಏನಿತ್ತು ಅದಿದೆ. ನೀವು ಅಡಿಷನಲ್ ಆಗಿ ಇದನ್ನು ಕೊಟ್ಟಿದ್ರೆ ನಾನು ಒಪ್ಕೊಂತ ಇದ್ದೆ. ಅವ್ರಿಗಿಟ್ಟಂಥ ದುಡ್ಡನ್ನೇ ನೀವು ಅವರಿಗೆ ಈ ರೀತಿ ಕೊಟ್ಟು ಅವರಿಗೂ ಇವರಿಗೂ ಏನು ವ್ಯತ್ಯಾಸ ಆಯ್ತು? ಈಗ ಸೇಮ್ ಆಯ್ತಲ್ಲ, ಅವರಿಗೂ ಸಿಗ್ತಾ ಇದೆ, ಇವರಿಗೂ ಸಿಗ್ತಾ ಇದೆ. ಇವ್ರಿಗೆ ನೀವು ಹೈಂದಾಗಳಿಗೆ ನೀವು ಮಾಡಬೇಕಾಗಿರೋಂಥದ್ದು ಏನಿತ್ತು, ಮಾಡಿಲ್ಲ. ಈಗ ಝೆಡ್ ಪಿ ಟಿ ಪಿಲ್ಲು ಯಾರಿರೋದು? ತಾಲೂಕ್ ಪಂಚಾಯತು, ಜಿಲ್ಲಾ ಪಂಚಾಯತಲ್ಲೂ ಆ ವರ್ಗದ ಜನ ಇದ್ದಾರೆ. ಆ ದುಡ್ಡನ್ನು ತಗೊಂಡು ಏನು ಮಾಡಿದ್ರಿ? ಮತ್ತೆ ನೀವು ಇದನ್ನೇ ಮಾಡ್ತಾ ಇರೋವಂಥದ್ದು. ಎಲ್ಲೆಲ್ಲಿ ದುಡ್ಡು ಸಿಗುತ್ತಾ ನಿಮಗೆ, ನೀವು ಸುಳ್ಳು ಭರವಸೆಯನ್ನು ಕೊಟ್ಟು ಅದನ್ನೂ ಕೂಡ ಇವತ್ತಿನ ದಿವಸ ಎಲ್ಲಿ ತನಕ ಬಂದಿದೆ ಅಂದರೆ ಫ್ರೀ ಕರೆಂಟ್ ಅಂತ ಅಂದರೆ ಈಗಾಗಲೇ ಬಿಲ್ ಬರೋಕ್ಕೆ ಶುರು ಆಗಿದೆ. ಎರಡು ಸಾವಿರ ರೂಪಾಯಿ ಒಬ್ಬೊಬ್ಬರೇ ಬರ್ತಾ ಇದ್ದಾರೆ, ನನ್ನ ಅಕೌಂಟಿಗೆ ಬರ್ತಿಲ್ಲ, ನನ್ನ ಅಕೌಂಟಿಗೆ ಬರ್ತಿಲ್ಲ ಅಂತ. ಈ ರೀತಿ ಈ ಜನರ ಒಟ್ಟು ಏನು ನೀವು ಅವರ ಕಣ್ಣನ್ನು ಒರೆಸ್ಬೇಕು ಅನ್ನೋವಂಥದ್ದು ಏನು ಉದ್ದೇಶ ಇತ್ತು, ಇವತ್ತು ಈ ಇಲ್ಲದೇ ಇರುವಂತಹ ನೀರನ್ನು ಇವತ್ತು ಬರ್ಸ್ತಾ ಇರುವಂತಹ ಸ್ಥಿತಿಲಿ ಇವತ್ತು ರಾಜ್ಯ ಸರ್ಕಾರ ಪಣ ಹೊತ್ತಿದೆ. ಹಾಗಾಗಿ ನಾವು ಇವತ್ತು ಬಿಡಲ್ಲ, ಅವ್ರು ರಾಜೀನಾಮೆ ಕೊಡೋ ತನಕ ನಾವು ಬಿಡಲ್ಲ. ಹಾಗಾಗಿ ಈ ಹೋರಾಟಗಳು ಮುಂದುವರಿಯುತ್ತೆ.
ರಾಜ್ಯದ ಜನತೆಗೆ ಅನುದಾನ, ಸಂಚಿತ ನಿಧಿ ಮತ್ತು ಕಾಂಗ್ರೆಸ್ ಸರ್ಕಾರದಿಂದ ಆಗ್ತಿರುವ ದುರ್ಬಳಕೆ ಮತ್ತು ನಾನಾ ರೀತಿ ಭ್ರಷ್ಟಾಚಾರದ ಮಾರ್ಗಗಳನ್ನು ಸವಿಸ್ತಾರವಾಗಿ ಜನರಿಗೆ ತಿಳಿಯುವಂತೆ ಮಾಡಿದ್ರಿ. ಈ ನಿಟ್ಟಿನಲ್ಲಿ ಎರಡೂ ಸದನದ ಶಾಸಕರ ಹಕ್ಕುಗಳನ್ನು ಸಹ ಚ್ಯುತಿಗೊಳಿಸಲಾಗ್ತಿದೆ ಸರ್ಕಾರದಿಂದ ಅಂತಲೂ ಹೇಳಿದ್ರಿ. ನಿಮಗೆ ಇಷ್ಟೊಂದು ವಿಚಾರಗಳನ್ನು ವೀಕ್ಷಕರಿಗೆ ಹೇಳಿದ್ದಕ್ಕೆ ಧನ್ಯವಾದಗಳು ಸರ್. ಸೊ.